ಮಸೀದಿ ಕೆಳಗೆ ಮಂದಿರ ಹುಡುಕುವಲ್ಲಿ ಸರ್ಕಾರ ಬ್ಯುಸಿ ಇರುವಾಗ ದೇಶದ GDP ಪಾತಾಳಕ್ಕೆ ಕುಸಿದಿರುವ ವರದಿ ಬಂದಿದೆ. ಬಾಟೆಂಗೆ ಕಾಟೆಂಗೆ ಅಂತ ಪ್ರಧಾನಿ, bjp ಮುಖ್ಯಮಂತ್ರಿಗಳು ಎಲ್ಲಾ ಕಡೆ ಹೋಗಿ ಹೇಳ್ತಾ ಅದರ ರಾಜಕೀಯ ಲಾಭವನ್ನ ಪಡಿತಿರುವಾಗ ದೇಶದ ಜನರ ಕೈಯಲ್ಲಿ ಖರ್ಚು ಮಾಡೋಕೆ ದುಡ್ಡು ಇಲ್ಲದ ಹಾಗೆ ಆಗ್ತಿದೆ. ನಮ್ಮನ್ನಾಳೋರು ಹಿಂದೂ ಮುಸ್ಲಿಂ ಅಂತ ವಿಭಜಿಸುವಲ್ಲಿ ಫುಲ್ ಬ್ಯುಸಿ ಇರುವಾಗ ದೇಶದ ಆರ್ಥಿಕತೆ ಮಾತ್ರ ಅಧೋಗತಿಯತ್ತ ಹೋಗ್ತಿದೆ. ಪ್ರಸಕ್ತ ಹಣಕಾಸು ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎರಡನೇ ತ್ರೈಮಾಸಿಕದಲ್ಲಿ ಅಂದ್ರೆ ಜುಲೈ ಸೆಪ್ಟೆಂಬರ್ ನಡುವೆ ದೇಶದ ಆರ್ಥಿಕ ಬೆಳವಣಿಗೆ ಕುಂಠಿತವಾಗಿದ್ದು ಎರಡು ವರ್ಷಗಳಲ್ಲೇ ಕನಿಷ್ಠ ಮಟ್ಟಕ್ಕೆ ಇಳಿದಿದೆ. ಕಳೆದ ಮೂರು ತ್ರೈಮಾಸಿಕಗಳಲ್ಲೂ GDP ದರ ಕಡಿಮೆನೇ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎರಡನೇ ತ್ರೈಮಾಸಿಕದ ಅವಧಿಯಲ್ಲಿ ದೇಶೀಯ ಆಂತರಿಕ ಉತ್ಪನ್ನ ಅಂದ್ರೆ GDP ಶೇಕಡ ಐದು ಪಾಯಿಂಟ್ ನಾಲ್ಕರಷ್ಟು ದಾಖಲಾಗಿದೆ. ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಸಾಂಖ್ಯಿಕ ಕಚೇರಿ ಅಂತಂದ್ರೆ ಎನ್ಎಸ್ಒ ಈ ಅಂಕಿಅಂಶಗಳನ್ನ ಹೊಂದಿರುವ ವರದಿಯನ್ನ ಶುಕ್ರವಾರ ಬಿಡುಗಡೆ ಮಾಡಿತ್ತು. ತಯಾರಿಕಾ ಮತ್ತು ಗಣಿ ವಲಯಗಳ ಪ್ರಗತಿ ಗಣನೀಯವಾಗಿ ಕುಸಿದಿರೋದು ಹಾಗೇನೆ ಜನ ಮಾಡುತ್ತಿರುವ ವೆಚ್ಚ ಕಡಿಮೆಯಾಗಿರೋದು ಬೆಳವಣಿಗೆ ಕುಸಿತಕ್ಕೆ ಕಾರಣ ಅಂತ ವರದಿ ಹೇಳ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಹಣಕಾಸು ವರ್ಷದ ಮೂರನೇ ತ್ರೈಮಾಸಿಕದಲ್ಲಿ ಅಂತಂದ್ರೆ ಅಕ್ಟೋಬರ್ ಡಿಸೆಂಬರ್ ಕ್ವಾರ್ಟರ್ನಲ್ಲಿ GDP ಬೆಳವಣಿಗೆ ಶೇಕಡಾ ನಾಲ್ಕು ಪಾಯಿಂಟ್ ಮೂರರಷ್ಟು ದಾಖಲಾಗಿದ್ದು ಈ ಹಿಂದಿನ ಕನಿಷ್ಠ ಮಟ್ಟವಾಗಿತ್ತು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಎರಡನೇ ತ್ರೈಮಾಸಿಕದಲ್ಲಿ ದೇಶದ GDP ಶೇಕಡಾ ಎಂಟು ಪಾಯಿಂಟ್ ಒಂದರಷ್ಟಿತ್ತು. ಈ ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ಶೇಕಡಾ ಆರು ಪಾಯಿಂಟ್ ಏಳರಷ್ಟು ದಾಖಲಾಗಿತ್ತು. ಜನರು ಸರಕು ಮತ್ತು ಸೇವೆಗಳಿಗಾಗಿ ಮಾಡುವ ವೆಚ್ಚವನ್ನು ಸೂಚಿಸುವ ಖಾಸಗಿ ಬಳಕೆ ವೆಚ್ಚದ ಬೆಳವಣಿಗೆಯ ಪ್ರಮಾಣ ಸೆಪ್ಟೆಂಬರ್ ತ್ರೈಮಾಸಿಕದಲ್ಲಿ ಶೇಕಡಾ ಆರಕ್ಕೆ ಇಳಿದಿದೆ. ಈ ವರ್ಷದ ಏಪ್ರಿಲ್ ಜೂನ್ ಅವಧಿಯಲ್ಲಿ ಇದು ಶೇಕಡಾ ಏಳು ಪಾಯಿಂಟ್ ನಾಲ್ಕರಷ್ಟಿತ್ತು. ಕಳೆದ ವರ್ಷದ ಜುಲೈ ಸೆಪ್ಟೆಂಬರ್ ಅವಧಿಯಲ್ಲಿ ತಯಾರಿಕಾ ವಲಯದ ಗ್ರಾಸ್ ವ್ಯಾಲ್ಯೂ ಆಡೆಡ್ ಅಂದ್ರೆ ಜಿವಿಎ ಪ್ರಗತಿ ಶೇಕಡಾ ಹದಿನಾಲ್ಕು ಪಾಯಿಂಟ್ ಮೂರರಷ್ಟಿತ್ತು. ಅದು ಈ ವರ್ಷ ಕೇವಲ ಶೇಕಡಾ ಎರಡು ಪಾಯಿಂಟ್ ಎರಡಕ್ಕೆ ಇಳಿಕೆಯಾಗಿದೆ. ಗಣಿಗಾರಿಕೆ ಮತ್ತು ಕ್ವಾರಿ ವಲಯದ ಜಿವಿಎ ಬೆಳವಣಿಗೆ ಶೇಕಡಾ ಸೊನ್ನೆ ಪಾಯಿಂಟ್ ಸೊನ್ನೆ ಒಂದಕ್ಕೆ ಕುಸಿತ ಕಂಡಿದ್ದು, ವರ್ಷದ ಹಿಂದೆ ಇದೇ ಅವಧಿಯಲ್ಲಿ ಶೇಕಡಾ ಹನ್ನೊಂದು ಪಾಯಿಂಟ್ ಒಂದರಷ್ಟಿತ್ತು. ವಿದ್ಯುತ್, ಅಡುಗೆ ಅನಿಲ, ನೀರು ಸರಬರಾಜು ಮತ್ತು ಇತರ ದಿನಬಳಕೆ ಸೇವೆಗಳ ಪ್ರಗತಿ ಶೇಕಡಾ ಮೂರು ಪಾಯಿಂಟ್ ಮೂರಕ್ಕೆ ಇಳಿದಿದ್ದು, ವರ್ಷದ ಹಿಂದೆ ಶೇಕಡಾ ಹತ್ತು ಪಾಯಿಂಟ್ ಐದರಷ್ಟಿತ್ತು. ನಿರ್ಮಾಣ ವಲಯದ ಬೆಳವಣಿಗೆಯೂ ಕುಂಠಿತವಾಗಿದೆ. ಕಳೆದ ವರ್ಷದ ಎರಡನೇ ತ್ರೈಮಾಸಿಕದಲ್ಲಿ ಶೇಕಡಾ ಹದಿಮೂರು ಪಾಯಿಂಟ್ ಆರರಷ್ಟಿದ್ರೆ ಈ ವರ್ಷ ಶೇಕಡಾ ಏಳು ಪಾಯಿಂಟ್ ಏಳರಷ್ಟು ದಾಖಲಾಗಿದೆ. ಇದೇ ವೇಳೆ ಕೃಷಿ ವಲಯದಲ್ಲಿ ಶುಭ ಸುದ್ದಿ ಇದೆ. ಹಣಕಾಸು, ರಿಯಲ್ ಎಸ್ಟೇಟ್ ಮತ್ತು ವೃತ್ತಿಪರ ಸೇವಾ ಕ್ಷೇತ್ರಗಳಲ್ಲೂ ಪ್ರಗತಿಯಾಗಿದೆ. ಕೃಷಿ ವಲಯದ ಒಟ್ಟು ಮೌಲ್ಯವರ್ಧನೆ ಅಂದ್ರೆ ಜಿವಿಎ ಎರಡನೇ ತ್ರೈಮಾಸಿಕದಲ್ಲಿ ಶೇಕಡಾ ಮೂರು ಪಾಯಿಂಟ್ ಐದಕ್ಕೆ ಏರಿಕೆಯಾಗಿದೆ. ಕಳೆದ ವರ್ಷ ಇದೇ ಅವಧಿಯಲ್ಲಿ ಶೇಕಡಾ ಒಂದು ಪಾಯಿಂಟ್ ಏಳರಷ್ಟಿತ್ತು. ಹಣಕಾಸು, ರಿಯಲ್ ಎಸ್ಟೇಟ್ ಮತ್ತು ವೃತ್ತಿಪರ ಸೇವಾ ಕ್ಷೇತ್ರಗಳ ಜಿವಿಎ ಪ್ರಗತಿ ಶೇಕಡಾ ಆರು ಪಾಯಿಂಟ್ ಏಳಕ್ಕೆ ಏರಿಕೆಯಾಗಿದೆ. ಕಳೆದ ವರ್ಷ ಶೇಕಡಾ ಆರು ಪಾಯಿಂಟ್ ಎರಡರಷ್ಟಿತ್ತು. ಜುಲೈ ಸೆಪ್ಟೆಂಬರ್ ತ್ರೈಮಾಸಿಕದಲ್ಲಿ GDP ಬೆಳವಣಿಗೆ ಕುಸಿದಿರೋ ಬಗ್ಗೆ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿರುವ congress ಪ್ರಧಾನಿ ನರೇಂದ್ರ ಮೋದಿ ಮತ್ತು ಅವರ ಚಿಯರ್ ಲೀಡರ್ಸ್ಗಳ ಉತ್ಪ್ರೇಕ್ಷೆಗಿಂತ ದೇಶದ ವಾಸ್ತವ ಸ್ಥಿತಿ ಭಿನ್ನವಾಗಿದೆ ಅನ್ನೋದನ್ನ ಇದು ತೋರಿಸುತ್ತೆ ಅಂತ ಟೀಕಿಸಿದೆ. ಈ ಬಗ್ಗೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಪಕ್ಷದ ಸಂವಹನ ಪ್ರಧಾನ ಕಾರ್ಯದರ್ಶಿ Jairam Ramesh, ಈ ಹಿಂದಿನ ಜಿಡಿಪಿಯ ಹತಾಶ ಮರು ಲೆಕ್ಕಾಚಾರಗಳ ನಂತರವೂ ಅತಿಮಾನುಷವಲ್ಲದ ಪ್ರಧಾನಿಯ ಆರ್ಥಿಕ ಬೆಳವಣಿಗೆಯ ದಾಖಲೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಅವಧಿಗೆ ಹೋಲಿಸಿದ್ರೆ ತೀರಾ ಶೋಚನೀಯ ಸ್ಥಿತಿಯಲ್ಲೇ ಉಳಿದಿದೆ ಅಂತ ಹೇಳಿದ್ದಾರೆ. ಇದು ನವ ಭಾರತದ ಕಠೋರ ಸತ್ಯವಾಗಿದೆ ಅಂತ ನುಡಿದಿದ್ದಾರೆ. ಈ ಕುರಿತು ಹೇಳಿಕೆಯೊಂದನ್ನು Jairam Ramesh ಬಿಡುಗಡೆ ಮಾಡಿದ್ದಾರೆ. ಕಳೆದ ದಶಕದಲ್ಲಿ ನೈಜ ವೇತನದ ನಿಶ್ಚಲತೆಯು ನಿರಾಶಾದಾಯಕ GDP ಅಂಕಿಅಂಶಗಳಿಗೆ ಮೂಲ ಕಾರಣ ಅಂತ ಹೇಳ್ತಾ congress ನಾಯಕರು ಅನೇಕ ವರದಿಗಳನ್ನು ಉಲ್ಲೇಖಿಸಿದ್ದಾರೆ. ಸಾಮಾನ್ಯ ಭಾರತೀಯರು ಹತ್ತು ವರ್ಷಗಳ ಹಿಂದೆ ಖರೀದಿ ಮಾಡಿದ್ದಕ್ಕಿಂತ ಈಗ ಕಡಿಮೆ ಖರೀದಿ ಮಾಡುವ ಸಾಮರ್ಥ್ಯ ಹೊಂದಿದ್ದಾರೆ ಅನ್ನೋದನ್ನ ಪ್ರತಿಯೊಂದು ಪುರಾವೆಯು ಸೂಚಿಸುತ್ತೆ ಅಂತ ರಮೇಶ್ ಹೇಳಿದ್ದಾರೆ. ದೇಶದ ಆರ್ಥಿಕತೆ, ನಿರುದ್ಯೋಗ ಮತ್ತು ಇತರ ಹಲವು ವಿಷಯಗಳ ಬಗ್ಗೆ congress ನಾಯಕ ರಾಹುಲ್ ಗಾಂಧಿ ಅವರು ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ದೇಶದ ಪ್ರತಿಯೊಬ್ಬರಿಗೂ ಪ್ರಗತಿಗೆ ಸಮಾನ ಅವಕಾಶ ಸಿಕ್ಕಾಗ ಮಾತ್ರ ನಮ್ಮ ಆರ್ಥಿಕತೆಯ ಚಕ್ರ ಮುಂದುವರಿಯುತ್ತೆ ಅಂತ ಲೋಕಸಭೆಯಲ್ಲಿ ವಿಪಕ್ಷ ನಾಯಕ ಹೇಳಿದ್ದಾರೆ. ಇದಕ್ಕಾಗಿ ಹೊಸ ಚಿಂತನೆಯೂ ಬೇಕು ಅಂತ ಅವರು ಹೇಳಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ ರಾಹುಲ್ ಗಾಂಧಿ ಕೆಲವು ಅಂಕಿಅಂಶಗಳನ್ನು ಹಂಚಿಕೊಂಡಿದ್ದಾರೆ. ಈ ಅಂಕಿಅಂಶಗಳ ಬಗ್ಗೆ ಅವರು ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಚಿಲ್ಲರೆ ಹಣದುಬ್ಬರ ದರ ಹದಿನಾಲ್ಕು ತಿಂಗಳಲ್ಲಿ ಗರಿಷ್ಠ ಮಟ್ಟವಾದ ಆರು ಪಾಯಿಂಟ್ ಎರಡು ಒಂದು ಶೇಕಡಕ್ಕೆ ಏರಿದೆ ಅಂತ ಅವರು ಹೇಳಿದ್ದಾರೆ. ಕಳೆದ ವರ್ಷದ ಅಕ್ಟೋಬರ್ಗೆ ಹೋಲಿಕೆ ಮಾಡಿದ್ರೆ ಈ ವರ್ಷ ಬಟಾಟೆ ಮತ್ತು ಈರುಳ್ಳಿ ಬೆಲೆಯಲ್ಲಿ ಸುಮಾರು ಐವತ್ತು ಪ್ರತಿಶತದಷ್ಟು ಹೆಚ್ಚಳವಾಗಿದೆ. ಇದಲ್ಲದೆ ಡಾಲರ್ ಎದುರು ರೂಪಾಯಿ ತನ್ನ ಈವರೆಗಿನ ಕನಿಷ್ಠ ಮಟ್ಟವಾದ ಎಂಬತ್ನಾಲ್ಕು ರೂಪಾಯಿ ಐವತ್ತು ಪೈಸೆ ತಲುಪಿದೆ ಅಂತ ರಾಹುಲ್ ಹೇಳಿದ್ದಾರೆ. ದೇಶದಲ್ಲಿ ನಿರುದ್ಯೋಗ ಈಗಾಗಲೇ ನಲವತ್ತೈದು ವರ್ಷಗಳ ದಾಖಲೆಯನ್ನ ಮುರಿದಿದೆ ಅಂತ ರಾಹುಲ್ ಹೇಳಿದ್ದಾರೆ. ಕಳೆದ ಐದು ವರ್ಷಗಳಲ್ಲಿ ಕಾರ್ಮಿಕರು, ಉದ್ಯೋಗಿಗಳು ಮತ್ತು ಸಣ್ಣ ವ್ಯಾಪಾರಿಗಳ ಆದಾಯ ಕುಂಠಿತವಾಗಿದೆ ಅಥವಾ ಗಮನಾರ್ಹವಾಗಿ ಕಡಿಮೆಯಾಗಿದೆ. ಆದಾಯ ಕಡಿಮೆಯಾದ ಕಾರಣ ಬೇಡಿಕೆಯೂ ಕಡಿಮೆಯಾಗಿದೆ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಮಾರಾಟದಲ್ಲಿ ಹತ್ತು ಲಕ್ಷಕ್ಕಿಂತ ಕಡಿಮೆ ಬೆಲೆಯ ಕಾರುಗಳ ಪಾಲು ಶೇಕಡ ಎಂಬತ್ತಿತ್ತು, ಅದೀಗ ಶೇಕಡ ಐವತ್ತಕ್ಕಿಂತ ಕಡಿಮೆಯಾಗಿದೆ ಅಂತ ರಾಹುಲ್ ಹೇಳಿದ್ದಾರೆ. ಅಗ್ಗದ ಮನೆಗಳ ಮಾರಾಟದ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದ ರಾಹುಲ್ ಗಾಂಧಿ, ಒಟ್ಟು ಮನೆಗಳ ಮಾರಾಟದಲ್ಲಿ ಅಗ್ಗದ ಮನೆಗಳ ಪಾಲು ಸುಮಾರು ಇಪ್ಪತ್ತೆರಡು ಪ್ರತಿಶತಕ್ಕೆ ಇಳಿದಿದೆ. ಇದು ಕಳೆದ ವರ್ಷ ಮೂವತ್ತೆಂಟು ಪ್ರತಿಶತ ಆಗಿತ್ತು. ಇದಲ್ಲದೆ ಎಫ್ಎಂಸಿಜಿ ಉತ್ಪನ್ನಗಳ ಬೇಡಿಕೆ ಈಗಾಗಲೇ ಕಡಿಮೆಯಾಗ್ತಿದೆ. ಕಳೆದ ಹತ್ತು ವರ್ಷಗಳಲ್ಲಿ ಕಾರ್ಪೊರೇಟ್ ತೆರಿಗೆಯ ಪಾಲು ಶೇಕಡ ಏಳರಷ್ಟು ಕಡಿಮೆಯಾಗಿದೆ. ಆದರೆ ಆದಾಯ ತೆರಿಗೆಯ ಪಾಲು ಶೇಕಡ ಹನ್ನೊಂದರಷ್ಟು ಹೆಚ್ಚಾಗಿದೆ ಅಂತ ರಾಹುಲ್ ಹೇಳಿದ್ದಾರೆ. ನೋಟು ಅಮಾನ್ಯೀಕರಣ ಮತ್ತು ಜಿಎಸ್ಟಿಯ ಪ್ರಭಾವದಿಂದಾಗಿ ದೇಶದ ಆರ್ಥಿಕತೆಯಲ್ಲಿ ಉತ್ಪಾದನೆಯ ಪಾಲು ಕೇವಲ ಹದಿಮೂರು ಶೇಕಡಾಗೆ ಕುಸಿದಿದೆ. ಇದು ಐವತ್ತು ವರ್ಷಗಳಲ್ಲಿ ಅತ್ಯಂತ ಕಡಿಮೆಯಾಗಿದೆ ಅಂತ ಅವರು ಹೇಳಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಹೊಸ ಉದ್ಯೋಗಾವಕಾಶಗಳು ಹೇಗೆ ಸೃಷ್ಟಿಯಾಗತ್ತೆ? ಆದ್ರಿಂದ ದೇಶದ ಆರ್ಥಿಕತೆಗೆ ಹೊಸ ಚಿಂತನೆಯ ಅಗತ್ಯವಿದೆ ಮತ್ತು ವ್ಯವಹಾರಕ್ಕಾಗಿ ಹೊಸ ಒಪ್ಪಂದ ಅದರ ಪ್ರಮುಖ ಭಾಗವಾಗಿದೆ. ಎಲ್ಲರಿಗೂ ಪ್ರಗತಿಗೆ ಸಮಾನ ಅವಕಾಶ ಸಿಕ್ಕಾಗ ಮಾತ್ರ ನಮ್ಮ ಆರ್ಥಿಕತೆಯ ಚಕ್ರ ಮುಂದುವರಿಯತ್ತೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.